ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಎಷ್ಟು ದಿನ ಕಾದದಂತ ಆ ಒಂದು ಗಳಿಗೆ ಬಂದೇ ಬಿಡ್ತು. ಸಾವು ಬದುಕಿನಲ್ಲಿ ಹೋರಾಡ್ತಾ ಮಾಡ್ತಿದ್ದಂತ ನಮ್ಮೆಲ್ಲರ ಪ್ರೀತಿಯ ಚಾರಿ ರಾಮಾಚಾರಿ, ಚಾರುವಿನ ಚಾರಿ ಬದುಕಿ ಬಂದದ್ದಾಯ್ತು. ಹಾಗಿದ್ರೆ ಹೇಗಪ್ಪ ಇದೆಲ್ಲ ಸಾಧ್ಯ ಆಯ್ತು? ನಿಜವಾಗ್ಲೂ ಚಾರಿ ಮಾತಾಡ್ಬಿಟ್ನಾ? ಏನಾಗ್ತದೆ ಇದನ್ನೆಲ್ಲ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಚಾರು ಆ ಒಂದು ಪ್ರಾಣ ಜ್ಯೋತಿನ ತೆಗೆದುಕೊಂಡು ಬರಬೇಕು ಅನ್ನೋ ಕಾರಣಕ್ಕೆ, ತನ್ನ ರಾಮಾಚಾರ್ಯ ಜೀವಕ್ಕೆ ಆಪತ್ತಾಗಬಾರ್ದು ಅನ್ನೋ ಕಾರಣಕ್ಕೆ ಆ ಒಂದು ಕಾಠಿಣ್ಯಾತೀತ ಕಾಠಿಣ್ಯ ದುರ್ಗಮ ಬೆಟ್ಟಕ್ಕೆ, ಕಪಾಲಿ ಬೆಟ್ಟಕ್ಕೆ ಅಲ್ಲಿ ಒಂದು ಅಪಾಯ ಇದೆ ಅಂತ ಗೊತ್ತಿದ್ರು ಕೂಡ ಅದೆಲ್ಲವನ್ನ ಭೇದಿಸಿ ಪ್ರಾಣ ಜ್ಯೋತಿನ ತರಲೇಬೇಕು ಅನ್ನುವ ಹಠದೊಂದಿಗೆ ಈ ಕಡೆ ಚಾರು ಕಪಾಲಿ ಬೆಟ್ಟಕ್ಕೇನೋ ಹೋಗ್ತಾಳೆ. ಆದ್ರೆ ಕಪಾಲಿ ಬೆಟ್ಟದಲ್ಲಿ ನರ ರಾಕ್ಷಸರು ಇದ್ದಾರೆ, ನರ ಮನುಷ್ಯರನ್ನ ಬಲಿ ಕೊಡ್ತಿದ್ದಾರೆ ತಮ್ಮ ಕೆಟ್ಟ ಒಂದು ಉದ್ದೇಶಕ್ಕೋಸ್ಕರ. ಅದಕ್ಕೋಸ್ಕರನೇ ಗುರುಗಳು ತುಂಬಾ ವರ್ಷಗಳಿಂದ ಅಲ್ಲಿ ಚಿಕಿತ್ಸೆಗೆ ತುಂಬಾ ಗಿಡಮೂಲಿಕೆಗಳು ಸಿಗತ್ತೆ, ಅಲ್ಲಿಂದ ಪ್ರಾಣ ಜೊತೆ ತಂದ್ರೆ ಒಳ್ಳೇದಾಗತ್ತೆ ಅಂತ ಗೊತ್ತಿದ್ರು ಚಿಕಿತ್ಸೆ ಕೊಡದೇ ಇದ್ರು ಪರವಾಗಿಲ್ಲ, ಬೆಟ್ಟಕ್ಕಂತೂ ಹೋಗೋದು ಬೇಡ ಅಂತ ಡಿಸೈಡ್ ಮಾಡಿರ್ತಾರೆ. ಆದ್ರೆ ಚಾರು ಅದ್ ಯಾವ್ದನ್ನ ಕೂಡ ಲೆಕ್ಕಿಸ್ದೆ ಪ್ರಾಣ ಜ್ಯೋತಿನ ತರೋಕೇನೋ ಬಂದ್ಬಿಡ್ತಾಳೆ. ಆದ್ರೆ ಅಲ್ಲಿ ಆಲ್ರೆಡಿ ಒಂದಷ್ಟು ನರ ರಾಕ್ಷಸರು ಗುಂಪು ಕಟ್ಕೊಂಡು ಒಬ್ರಿಗೊಬ್ರು ಸೌಂಡ್ ಮಾಡ್ತಾ ಎಲ್ಲರೂ ಕೂಡ ಒಮ್ಮೆಲೆ ಗುಂಪು ಸೇರ್ಕೋತಾರೆ. ಆ ಕಡೆ ಅವರ ಗುರುಗಳು ಕೂಡ ಕಾಳಿಗೆ ಪೂಜೆ ಮಾಡ್ತಿದ್ದಾರೆ. ಪೂಜೆ ಮಾಡೋದ್ರ ಮೂಲಕ ಇವತ್ತು ನರಬಲಿ ಬರ್ತದೆ, ನಿನ್ಗೆ ನರಬಲಿ ಕೊಡ್ತಿದ್ದೀನಿ ದೇವಿ, ಅದ್ರಲ್ಲೂ ಮುತ್ತೈದೆಯನ್ನ ಕೊಟ್ರೆ ಶಕ್ತಿ ಅನ್ನೋದು ಹೆಚ್ಚಾಗುತ್ತೆ ಅಂತ ಹೇಳಿ ಕೇಕೆ ಹಾಕ್ತಿದ್ದಾರೆ. ಈ ಕಡೆ ಚಾರುನ ನೋಡಿದ್ದೆ ಎಲ್ಲರೂ ಕೂಡ ಮುತ್ಕೋತಿದ್ದಾಗ ಈ ಕಡೆ ಚಾರು ಒಂದೇ ಕ್ಷಣ ಹೆದ್ರು ಬಿಡ್ತಾಳೆ. ಏನದು, ಯಾರು ನೀವೆಲ್ಲ? ನಾನು ಪ್ರಾಣ ಜ್ಯೋತಿ ತಗೊಂಡು ಹೋಗಿ ಬಂದಿದ್ದೀನಿ, ನನ್ನ ಗಂಡಂಗೆ ಪ್ರಾಣ ಜ್ಯೋತಿ ತಗೊಂಡು ಹೋಗ್ಬೇಕು ಬಿಡಿ ಅಂದ್ರು ಕೂಡ ನೀನು ಮುತ್ತೈದೆ, ನಿನ್ನನ್ನ ಬಲಿ ಕೊಟ್ರೆ ನಮ್ಗೆ ಇನ್ನೂ ಶಕ್ತಿ ಜಾಸ್ತಿ ಆಗತ್ತ, ನಮ್ಮ ಗುರುಗಳು ಹೇಳಿದ್ದಾರೆ ಅಂತ ಹೇಳಿ ಅವಳನ್ನ ತಮ್ಮ ಗುರುಗಳ ಬಳಿಗೆ ಕರ್ಕೊಂಡು ಹೋಗ್ತಾರೆ. ಗುರುಗಳಿಗೆ ಆಕೆಯನ್ನ ನೋಡಿದ್ದೆ ಫುಲ್ ಖುಷಿ ಆಗ್ಬಿಡತ್ತ. ಈ ಕಡೆ ದಯವಿಟ್ಟು ನನ್ನನ್ನು ಬಿಟ್ಬಿಡಿ, ನನ್ಗೇನು ಮಾಡಬೇಡಿ ಅಂತ ಚಾರು ಕೇಳ್ಕೊತಿದ್ದಾಳೆ. ಆ ಕಡೆ ಕೇಕೆ ತನ್ನ ಅಣ್ಣನ್ನ ನೋಡೋಕೆ ಬಂದು ಅತ್ಕೆ ಎಲ್ಲಿ ಅಂದಾಗ ಅತ್ಕೆ ಕಪಾಲಿ ಬೆಟ್ಟಕ್ಕೆ ಹೋಗಿರೋದು ಗೊತ್ತಾಗುತ್ತೆ. ಜೊತೆಗೆ ಗುರುಗಳಿಗೂ ಗೊತ್ತಿರೋದಿಲ್ಲ, ಅವ್ರಿಗೂ ಆಶ್ಚರ್ಯ ಆಗತ್ತೆ, ಅವಳಿಗೆ ಅಲ್ಲಿ ತೊಂದರೆ ಆಗಬಹುದು, ಅಲ್ಲಿ ತುಂಬಾನೇ ದೊಡ್ಡ ಅಪಾಯ ಇದೆ, ನರಬಲಿ ಕೊಡ್ತಾರೆ ಅನ್ನೋ ವಿಷಯ ಗೊತ್ತಾಗ್ತದಾಗೆ ಈ ಕಡೆ ಕೇಕೆ ತನ್ನ ಅತ್ಕೆನ ಕಾಪಾಡಬೇಕು ಅಂತ ಅದೇ ಕಪಾಲಿ ಬೆಟ್ಟಕ್ಕೆ ಬರ್ತಾರ. ಇದ್ರ ನಡುವೆ ಗುರುಗಳು ಆ ಒಂದು ಬೆಟ್ಟದಲ್ಲಿರ್ತಕ್ಕಂತಹ ರಾಕ್ಷಸ ಗುರುನ ಈ ಕಡೆ ಚಾರು ನನ್ನ ಗಂಡನ ಪ್ರಾಣ ಉಳಿಸ್ಬೇಕು, ಮೊದಲು ನನ್ನ ಗಂಡನ ಪ್ರಾಣನ ಉಳಿಸ್ಬಿಡ್ತೀನಿ, ಆಮೇಲೆ ಬೇಕಿದ್ರೆ ನೀವು ನನ್ನ ಪ್ರಾಣನ ತಗೊಳ್ಳಿ, ನಾನು ವಾಪಸ್ ಬರ್ತೀನಿ ಅಂದಾಗ ಪಂಚತಂತ್ರ ಕತೆ ಅನ್ಕೊಂಡಿದ್ಯಾ, ನನ್ ವ್ಯಾಘ್ರ ನೀನ್ ಗೋವು ವಾಪಸ್ ಬರ್ತೀಯಾ ಅನ್ನೋದಕ್ಕೆ. ನೋಡಿ, ನಾನು ಇಲ್ಲಿ ಪೂಜೆ ಮಾಡ್ತೀನಿ, ಒಮ್ಮೆಲೆ ಆಗ್ತಿದ್ದಾಗೆ ಬಲಿ ಕೊಡು ಟೈಮ್ ಬಂದಾಗ ಹೋಗಿ ಬಲಿಸ್ಥಾನದಲ್ಲಿ ಆಕೆಯನ್ನ ಹಿಡಿ ಅಂತ ಹೇಳ್ತಾರೆ. ಫೈನಲಿ ಈ ಕಡೆ ಚಾರು, ನನ್ನ ಗಂಡನ ಪ್ರಾಣ ಹೇಗೆ ಉಳಿಸ್ಲಿ, ನನ್ನ ಪ್ರಾಣ ಜ್ಯೋತಿನ ಹೇಗೆ ತಗೊಂಡು ಹೋಗ್ಲಿ, ನನ್ನ ಗಂಡನ್ ಯಾರು ಬದುಕಿಸ್ತಾರೆ, ನನ್ನ ಗಂಡ ಬದುಕಬೇಕು, ನನ್ಗೆ ಏನಾದ್ರೂ ಪರವಾಗಿಲ್ಲ ಅಂತ ಯೋಚನೆ ಮಾಡ್ತಿದ್ದಾಳೆ. ಈ ಕಡೆ ಅವಳ ಮುಖಕ್ಕೆ ಬೂದಿ ಹಾಕಿದ್ದೆ ಪ್ರಜ್ಞೆ ತಪ್ಪಿಡ್ತಾಳೆ. ನಂತರ ಈ ಕಡೆ ಪೂಜೆ ನಡೀತದೆ. ಆ ಕಡೆ ಚಾರಿ ತಮ್ಮ ಕೇಕೆ ಬಂದಿದ್ದಾನೆ. ಈ ಕಡೆ ಅದಕ್ಕೆ ಎಲ್ಲೋ ಇರ್ಬೋದು ಅಂತ ಆ ಒಂದು ಕಗ್ಗತ್ಲಲ್ಲಿ ಟಾರ್ಚ್ ಇಟ್ಕೊಂಡು ಹುಡುಕ್ತಿದ್ರೆ ಕೈಗೆ ಒಂದು ಕಾಲ್ಗೆ ಒಂದು ಕಾಲ್ ಚೈನ್ ಸಿಗತ್ತೆ, ಅದು ಕಿತ್ತೋಗಿರತ್ತೆ. ಅದನ್ನ ನೋಡಿದ ಅದಕ್ಕೆ ಇಲ್ಲೇ ಎಲ್ಲೋ ಇರಬಹುದು, ಅದಕ್ಕೆಗೆ ಅಪಾಯ ಆಗಿದೆ ಅನ್ಸುತ್ತೆ ಇದನ್ನ ನೋಡ್ತಿದ್ರೆ ಅಂತ ಅನ್ಕೊಂಡಿದ್ದೆ. ಅಲ್ಲಿ ಒಂದು ಜ್ಯೋತಿ ಉರಿತಿರೋದು ಕಾಣಿಸುತ್ತೆ. ಜ್ಯೋತಿ ಉರಿದನ್ನ ನಾನು ನೋಡಿದ್ದೆ ಅಲ್ಲೇ ಇರ್ಬೋದು ಅಂತ ಹೋಗ್ತಾನೆ. ಅಷ್ಟರಲ್ಲಿ ಇಲ್ಲಿ ನರ ಬಲಿ ಕೊಡೋದಕ್ಕೆ ಬಲಿಪೀಠ ಸ್ಥಾನಕ್ಕೆ ಕರ್ಕೊಂಡೋಗಿ ಚಾರು ಕುತ್ತಿಗೆನ ಇಟ್ಟಿದ್ದಾರೆ. ಇನ್ನೇನು ಆ ಕತ್ತಿ ತಗೊಂಡು ಬೀಸಿ ಚಾರು ಕುತ್ತಿಗೆನ ಕಟ್ ಮಾಡಬೇಕು. ಅಷ್ಟರಲ್ಲಿ ಕೇಕೆ ಅತ್ಕಿ ಅಂತ ಕೂಗ್ಬಿಡ್ತಾನೆ. ತಕ್ಷಣ ಎಲ್ಲರೂ ಕೂಡ ಕೇಕೆನ ಅಟ್ಯಾಕ್ ಮಾಡ್ತಾರೆ. ಕೇಕೆ ಕೂಡ ಅವ್ರ ಜೊತೆ ಜಬರ್ದಸ್ತಾಗಿ ಫೈಟ್ ಮಾಡ್ತಾನೆ. ಆದ್ರೆ ನಂತರ ಹಿಂದೆಯಿಂದ ಬಂದಿದ್ದ ಆ ರಾಕ್ಷಸರು ಕೇಕೆ ತಲೆಗೆ ಹೇಗೆ ರಾಮಾಚಾರಿ ತಲೆಗೆ ರೌಡಿಗಳು ಹೊಡೆದ್ರು ಹಾಗೆ ಕೇಕೆ ತಲೆಗೂ ಹೊಡೆದು ಬಿಡ್ತಾರೆ. ಒಂದಲ್ಲ ಎರಡಲ್ಲ ಮೂರ್ನಾಲ್ಕು ಬಾರಿ ಕೊಡ್ತಾರೆ ಪೆಟ್ಟನ್ನ. ಈ ಕಡೆ ಕೇಕೆ ಕುಸ್ತು ಹೋಗ್ತಾ ಇದ್ರೆ ಆ ಕಡೆ ರಾಮಾಚಾರಿ ಜೀವ ಪೇಚಾಡ್ತಿದೆ, ವಿಲವಿಲ ಅಂತ ಒದ್ದಾಡ್ತಿದೆ. ಅದನ್ನ ನೋಡಿ ರಾಮಾಚಾರಿ ಜೀವನೇ ಹೋಗ್ಬಿಡ್ಬಹುದೇನೋ ಅಂತ ಗುರುಗಳು ಆತಂಕ ಪಟ್ಕೋತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಕೇಕೆ, ದಯವಿಟ್ಟು ದೇವ್ರೆ ಶಕ್ತಿ ಕೊಡು, ಇಂಥ ಕೆಟ್ಟ ದುಷ್ಟ ಶಕ್ತಿಗಳು ದೇವ್ರದ ಮೇಲೆ ಇದ್ದೇ ಇರತ್ತೆ, ಇದನ್ನ ಸಂಹಾರ ಮಾಡಬೇಕು, ದಯವಿಟ್ಟು ಶಕ್ತಿ ಕೊಡು ಅಂತದ್ದಾಗೆ ಕೇಕೆಗೆ ಎಲ್ಲಿಂದ ಶಕ್ತಿ ಬರುತ್ತೋ ಏನೋ ಗೊತ್ತಿಲ್ಲ. ತಲೆಗಷ್ಟು ಪೆಟ್ಟು ಬಿದ್ದಿದ್ರು ಎದ್ದಿದ್ದ ಎಲ್ಲರನ್ನ ಕೂಡ ಧ್ವಂಸಗೊಳಿಸ್ಬಿಡ್ತಾನೆ. ಎಲ್ಲರನ್ನ ಧ್ವಂಸಗೊಳಿಸಿದ್ದೆ ತನ್ನ ಅತ್ತಿಗೆ ಚಾರುನ ಕೂಡ ಸೇಫ್ ಆಗಿ ಕರ್ಕೊಂಡ್ ಬರ್ತಾನೆ. ಈ ಕಡೆ ಅಣ್ಣನ್ ಮುಂದೆ ಕೇಕೆ ನಿಂತ್ಕೊಂಡು, ಅಣ್ಣ ನಿನ್ನ ಈ ಸ್ಥಿತಿಗೆ ನಾನೇ ಕಾರಣ ಆಗ್ಬಿಟ್ಟೆ ಅಣ್ಣ, ಆದ್ರೆ ನಿನ್ನ ಜೀವಂತವಾಗಿ ಕರ್ಕೊಂಡ್ ಬಂದು ಅಮ್ಮನ್ ಮುಂದೆ ನಿಲ್ಲಿಸ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ ಅಣ್ಣ, ಹಾಗಾಗಿ ನಾನು ನಿನ್ನನ್ನ ಕರ್ಕೊಂಡೇ ಹೋಗ್ಬೇಕು ಅಂತಿದ್ರೆ ಆ ಕಡೆ ಚಾರುಗೆ ಪ್ರಜ್ಞೆ ಬರತ್ತೆ. ನಾನು ಹೇಗೆ ಇಲ್ಲಿಗೆ ಬಂದೆ, ಪ್ರಾಣ ಜ್ಯೋತಿಯಲ್ಲಿ ಯಾರು ನನ್ನನ್ನು ಕರ್ಕೊಂಡ್ ಬಂದಿದ್ದು ಅಂತ ಗೊತ್ತಾಗ್ತಿದ್ದಾಗೆ ಕೇಕೆ ಅನ್ನೋದು ಗೊತ್ತಾಗತ್ತೆ. ತಕ್ಷಣ ಕೇಕೆ ಎದುರಾಗ್ತಾಳೆ. ಚಾರು, ಏನಂತ ಕೆಲಸ ಮಾಡ್ದೆ, ಯಾಕೆ ಯಾಕೆ ನನ್ನನ್ನು ಕರ್ಕೊಂಡ್ ಬಂದೆ ಅಂತ ಕೇಳ್ತಿದ್ದಾಳೆ. ಜೊತೆಗೆ ಇದೆಲ್ಲ ಆಗಿದ್ದೆ ನಿನ್ನಿಂದ, ರಾಮಾಚಾರಿ ಈ ಸ್ಥಿತಿಗೆ ಕಾರಣನೇ ನೀನು ಅಂದಾಗ, ಹೌದು ಅದಕ್ಕೆ ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ, ನನ್ನ ಅಣ್ಣ ಅಂತ ಗೊತ್ತಿರ್ಲಿಲ್ಲ, ನನ್ನ ಅಣ್ಣ ಅಂತ ಗೊತ್ತಿದ್ರೆ ಇಂಥ ತಪ್ಪು ಕೆಲಸ ನಾನು ಮಾಡ್ತಿರ್ಲಿಲ್ಲ, ನನ್ನ ಮನೆ ಗೊತ್ತಿಲ್ಲದೆ ನಾನು ಅಲ್ಲಿಗೆ ಬಂದ್ಬಿಟ್ಟೆ, ಗೊತ್ತಿದ್ದಿದ್ರೆ ಈ ಡೀಲ್ನೇ ನಾನು ತಗೋತಿರ್ಲಿಲ್ಲ, ಜೊತೆಗೆ ನಾನು ಅಣ್ಣ ಇಬ್ರು ಹೇಗಿರ್ಬೇಕಿತ್ತು, ಅವಳಿ ಜವಳಿ ಎರಡು ದೇಹ ಒಂದ್ ಜೀವದ ಥರ, ಇಬ್ರು ರಕ್ತ ಮಾತ್ರ ಹಂಚ್ಕೊಂಡು ಹುಟ್ಟಿಲ್ಲ, ಕರಳು ಬಳ್ಳಿ ಎಲ್ಲಾನು ಕೂಡ ಹಂಚ್ಕೊಂಡು ಹುಟ್ಟಿದೀವಿ, ಆದ್ರೆ ನನ್ ಎಂತ ಪಾಪದ ಕೆಲಸ ಮಾಡ್ಬಿಟ್ಟೆ, ಕೈಗೆ ರಕ್ತ ಅಂಟ್ಕೊಂಡು ಬಂದ್ಬಿಟ್ಟಿತ್ತು, ಅದು ನನ್ನನ್ನು ಇಷ್ಟೆಲ್ಲ ಮಾಡಿಸ್ಬಿಟ್ಟಿತ್ತು, ಅದಕ್ಕೆ ದಯವಿಟ್ಟು ಕ್ಷಮಿಸಿ ಅಂದಾಗ ಪಾಪಿ ನಾನು ಹೋಗಿದ್ದೆ ಪ್ರಾಣ ಜ್ಯೋತಿ ತರೋಕೆ, ನನ್ನ ಗಂಡನ ಪ್ರಾಣ ಉಳ್ಸೋಕೆ. ಪ್ರತಿ ಹೆಣ್ಮಗಳು ಮುತ್ತೈದೆ ಕೂಡ ತನ್ನ ಪ್ರಾಣಕ್ಕಿಂತ ತನ್ನ ಗಂಡನ ಪ್ರಾಣ ಉಳ್ಸು ದೇವ್ರೆ ಅಂತ ಕೇಳ್ಕೊತಾಳೆ. ಆದ್ರೆ ಇವತ್ತು ನನ್ನನ್ನ ಹೋದವಳನ್ನ ಹಾಗೆ ವಾಪಸ್ ಕರ್ಕೊಂಡ್ ಬಂದ್ಬಿಟ್ಟಿಯಲ್ಲ, ಏನ್ ಪ್ರಯೋಜನಕ್ಕೆ ಬಂತು? ನನ್ನ ಪ್ರಾಣ ಜ್ಯೋತಿ ತರಬೇಕಿತ್ತು ಅಂತ ಹೇಳಿ ಮೈದನ್ನ ಬೈತಾ ಇದ್ರೆ ಅಷ್ಟರಲ್ಲಿ ಗುರುಗಳು ಬರ್ತಾರೆ. ಯಾಕಮ್ಮ ಚಾರು, ಕೃಷ್ಣನ ಬೈಬೇಡ, ಕಿಟ್ಟಿ ನಿನ್ನನ್ ಮಾತ್ರ ಕಾಪಾಡಿಲ್ಲ, ಪ್ರಾಣ ಜ್ಯೋತಿನೂ ತಗೊಂಡ್ ಬಂದಿದ್ದಾನೆ ನೋಡು ಅಲ್ಲಿ ಅಂತ ತೋರಿಸ್ತಾರ. ಈ ಕಡೆ ದೇವ್ರೆ ಒಳ್ಳೇದ್ ಮಾಡು ಅಂತ ಹೇಳಿ ಖುಷಿ ಆಗುತ್ತೆ ಚಾರುಗೆ. ನಂತರ ನೋಡಮ್ಮ, ಕಿಟ್ಟಿ ಕೆಟ್ಟವನೇ ಆಗಿರಬಹುದು, ಆದ್ರೆ ಪ್ರತಿಯೊಬ್ರು ಕೂಡ ಬದಲಾಗ್ತಾರಲ್ವಾ? ಇವತ್ತಿನ ಗಂಡನ್ ಜೀವ ಉಳಿದಿದೆ ಅಂದ್ರ ಅದಕ್ಕೆ ಕಾರಣ ಕಿಟ್ಟಿನ. ಅವತ್ತವನು ಹೋಗಿ ಬಂದು ಮಾತಾಡಿದ್ರಿಂದಾನೆ ರಾಮಾಚಾರಿಲಿ ಸ್ವಲ್ಪ ಮೂಮೆಂಟ್ ಕಾಣಿಸಿ ಅವ್ನು ಬದುಕ್ತಾನೆ ಅನ್ನೋ ಹೋಪ್ಸ್ ನಮಗ್ ಬಂದಿದ್ದು. ಆ ನಂಬಿಕೆ ಬಂದಿದ್ರಿಂದಾನೆ ಚಿಕಿತ್ಸೆ ಮುಂದುವರ್ಸಿದ್ದು. ಇವತ್ತಿಷ್ಟೆಲ್ಲ ಆಗಿದೆ ಅಂದ್ರೆ ಇವತ್ತು ಅವನ ಬಾಡಿ ಜೀವಿಸ್ತಿದೆ, ಮೂಮೆಂಟ್ ಕಾಣಿಸ್ತಿದೆ ಅಂದ್ರೆ ಅದಕ್ಕೆಲ್ಲ ಕಾರಣ ಕಿಟ್ಟಿ. ಅವ್ನು ಇಲ್ದೇ ಇರೋ ಹೊರತು ಏನೂ ಕೂಡ ಆಗ್ತಿರ್ಲಿಲ್ಲ. ಜೊತೆಗೆ ಒಂದ್ ಮಾತನ್ನ ಅರ್ಥ ಮಾಡ್ಕೊಮ, ಯಾವತ್ತು ಕೂಡ ತಪ್ಪು ಮಾಡ್ತಾರೆ, ಆದ್ರೆ ತಪ್ಪು ಮಾಡಿ ತಿದ್ಕೋತಾರಲ್ಲ, ಅವ್ರಿಗಿಂತ ಸರ್ವಶ್ರೇಷ್ಠರು ಯಾರೂ ಇಲ್ಲ ಅಂತ ಹೇಳ್ತಾರ. ನಂತರ ಚಾರು, ಇದಕ್ಕೆಲ್ಲ ಯಾರ್ ಕಾರಣ, ಯಾರು ನಿನ್ನನ್ನ ಕಳ್ಸಿದ್ದು ಅಂತ ಕೇಳಿದಾಗ ಇದು ಯಾವ್ದಕ್ಕೂ ಕೂಡ ನಾನೀಗ ಉತ್ತರ ಕೊಡೋದಿಲ್ಲ, ಅದಕ್ಕೆ ಎಲ್ರನ್ನ ತಂದು ನಿಮ್ ಮುಂದೆ ನಿಲ್ಲಿಸ್ತೇನೆ. ಅಲ್ಲಿವರೆಗೂ ರಾಮ ಮತ್ತೆ ಸೀತೆಗೆ ವನವಾಸದಲ್ಲಿ ಹೇಗೆ ಲಕ್ಷ್ಮಣ ಕಾವಣಿದ್ರು ಹಾಗೆ ನಿಮ್ಮಿಬ್ರಿಗೂ ಕೂಡ ಅಣ್ಣ ಅತ್ತಿಗೆಗೆ ನಾನ್ ಕಾವಲಿರ್ತೀನಿ ಅಂತ ಹೇಳ್ತಾರ. ನಂತರ ಆ ಕಡೆ ವೈಶಾಖಗೆ ಯೋಚನೆ ಆಗ್ಬಿಟ್ಟಿದೆ, ಏನಪ್ಪಾ ಮನೇಲಿರೋದು ಕೇಕೆನ ರಾಮಾಚಾರ್ಯನ ಒಂದೂ ಗೊತ್ತಾಗ್ತಿಲ್ವೇ ಅಂತ ಅನ್ಕೊಂಡ್ರೆ ಈ ಕಡೆ ಜಾನಕಿ ಅವರು, ಏನಿದು ವೈಶಾಖ, ಯಾಕೆ ನೀನು ಒಬ್ಬೊಬ್ಳೆ ಮಾತಾಡ್ಕೋತಿದ್ಯಾ, ಏನಾಯ್ತು, ಏನಾದ್ರೂ ಆಯ್ತಾ ಅಂದಾಗ ಯಾವಾಗ್ಲೂ ಕೂಡ ನಾನು ಏನಾದ್ರೂ ಇದ್ರೆ ಬಂದು ಹಿಂದೆಯಿಂದ ಕೇಳಿಸ್ಕೊಂಡ್ಬಿಡ್ತೀರಾ ಅಲ್ವಾ ಅಂತ ಹೇಳಿ ರೇಗ್ತಿದ್ದಾಳೆ. ಇದ್ರಿಂದಕ್ಕೆ ಅವ್ರ ಮನ್ಸಿಗೆ ಬೇಜಾರ ಆಗತ್ತೆ. ನಂದ್ ಒಳ್ಳೆ ಕಷ್ಟ, ಇಲ್ಲಿರೋದ್ ಯಾರು ಅಂತಾನೆ ಗೊತ್ತಾಗ್ತಿಲ್ಲ, ಇವ್ರಿಗೆ ಎತ್ತಿರೋರ್ಗೆ ಗೊತ್ತಿಲ್ಲ ಈ ಮನೇಲಿರೋದು ಕಿಟ್ಟಿನ ರಾಮಾಚಾರಿನ ಅಂತ, ನನ್ನ ಹತ್ರ ಮಾತಾಡೋಕ್ ಬರ್ತಾರೆ ಅಂತ ಕೋಪ ಮಾಡ್ಕೊಂಡು ಹೋಗ್ಬಿಡ್ತಾಳೆ. ನಂತರ ಶ್ರುತಿ, ಏನಮ್ಮ ಏನ್ ಅನ್ಕೊಂಡಿದ್ಯಾ, ಇವ್ರು ವೈಶಾಖ ಅತ್ಕೆ ಅಮ್ಮ, ಚಾರು ಅತ್ಕೆನ, ನೀನ್ ಮಾತಾಡ್ಸ್ದ ತಕ್ಷಣ ಮುದ್ದಾಗಿ ಬಂದು ಹೌದು ಹಾಗೆ ಹೀಗೆ ಅಂತ ಮಾತಾಡೋಕೆ ಇವರಿಂದ ಅದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೇಡ ಅಮ್ಮ ಅಂತ ಶ್ರುತಿ ಕೂಡ ಜಾನಕಿ ಅವ್ರಿಗೆ ಹೇಳ್ತಾರೆ. ಆದ್ರೂ ಜಾನಕಿ ಅವ್ರಿಗೆ ಏನಿದು, ಯಾಕೆ ಇವಳು ಈ ರೀತಿ ನಡ್ಕೋತಿದ್ದಾಳೆ ಅಂತಾನೆ ಅನ್ನಿಸ್ತದೆ. ನಂತರ ಇದೆಲ್ಲ ಆಗ್ತಾ ಇದ್ರೆ ಆ ಕಡೆ ರಾಮಾಚಾರಿಗೆ ಎಲ್ಲಾ ರೀತಿಯ ಪ್ರಯತ್ನ ಪಟ್ಟಾಯ್ತು, ಪ್ರಾಣ ಜ್ಯೋತಿನ ಕೂಡ ತಂದಾಯ್ತು. ಇನ್ನೇನು ರಾಮಾಚಾರಿ ಎದ್ದೇಳಬೇಕು. ಈ ಒಂದು ಸಮಯದೊಳಗೆ ರಾಮಾಚಾರಿ ಎದ್ದೇಳಲಿಲ್ಲ ಅಂದ್ರೆ, ಅವನಿಗೆ ಪ್ರಜ್ಞೆ ಬರ್ಲಿಲ್ಲ ಅಂದ್ರೆ ಖಂಡಿತ ಅವನು ಮತ್ತೆ ಜೀವಂತವಾಗಿ ಬರೋಕ್ ಸಾಧ್ಯವನೇ ಇಲ್ಲ ಅಂತ ಗುರುಗಳು ಹೇಳ್ಬಿಡ್ತಾರೆ. ಎಲ್ಲರೂ ಸುತ್ತುವರೆದು ಆ ಕ್ಷಣಕ್ಕೋಸ್ಕರ ಕಾಯ್ತಿದ್ದಾರೆ. ಆದ್ರೆ ಒಮ್ಮೆಲೆ ಆ ಕ್ಷಣ ಮುಗ್ದೆ ಹೋಗುತ್ತೆ. ಇನ್ನೇನು ಇಷ್ಟೊತ್ತಾದ್ರೂ ಬರ್ಲೇ ಇಲ್ಲ, ಇನ್ನು ಮುಗೀತು ಅಂತ ಹೇಳಿ ಕೈ ಚೆಲ್ದಾಗ ಈ ಕಡೆ ಚಾರು, ಇಲ್ಲ ನನ್ ಗಂಡನ್ ಪ್ರಾಣ ಉಳಿಬೇಕು ರಾಮಾಚಾರಿ, ದಯವಿಟ್ಟು ಎದೇಳು ರಾಮಾಚಾರಿ, ನನ್ಗೋಸ್ಕರ ಎದೇಳು ರಾಮಾಚಾರಿ, ನೀನ್ ಬಿಟ್ ಬದುಕೋ ಶಕ್ತಿ ಇಲ್ಲ, ನೀನಿಲ್ಲ ಅಂದ್ರೆ ನನ್ಗೆ ಯಾರು ಇರ್ತಾರೆ ರಾಮಾಚಾರಿ? ಪ್ಲೀಸ್ ಎದೇಳು ರಾಮಾಚಾರಿ ಅಂತ ಗೋಳಾಡ್ತಿದ್ದಾಳೆ. ತನ್ನ ಗಂಡನ್ನ ಮೈ ಮೇಲೆ ಬಿದ್ದು ಉರುಳಾಡ್ತಿದ್ದಾಳೆ, ಕಣ್ಣೀರ್ ಹಾಕ್ತಿದ್ದಾಳೆ. ಫೈನಲಿ ಆ ಕಣ್ಣೀರು ರಾಮಾಚಾರಿಯ ದೇಹಕ್ಕೆ ತಾಕೆ ಬಿಡುತ್ತೆ. ತಾಕ್ತಿದ್ದಾಗೆ ಇನ್ನೇನು ಕೈ ಚೆಲ್ಲೇ ಬಿಟ್ರು ಅನ್ನೋಷ್ಟರಲ್ಲಿ ಆ ರಾಮಾಚಾರಿಯ ಜೀವ ವಾಪಸ್ ಬಂದೇ ಬಿಡುತ್ತೆ. ಆ ಒಂದು ಸಮಯದೊಳಗೆ ರಾಮಾಚಾರಿ ಕಣ್ಣನ್ನ ತೆರೆದೇ ಬಿಡ್ತಾನೆ. ನಂತರ ಈ ಕಡೆ ಚಾರು ಮೇಡಮ್ ಅಂತಿದ್ದಾಗ ಚಾರುಗೆ ಎಲ್ಲಿದೆಯೋ ಖುಷಿ, ಖುಷಿಯಿಂದ ರಾಮಾಚಾರಿ ಅಂತ ಹೇಳ್ತಿದ್ರೆ ಅಲ್ಲಿ ಇರೋ ಗುರುಗಳು, ಆ ಆಶ್ರಮದವರು ಎಲ್ಲರೂ ಕೂಡ ಖುಷಿ ಪಡ್ತಿದ್ದಾರೆ, ಫೈನಲಿ ರಾಮಾಚಾರಿ ಬದುಕ್ಬಿಟ್ಟ ಅಂತ. ಆದ್ರೆ ಚಾರುಗ್ ಆಗ್ತಿರೋ ಖುಷಿ ಅಷ್ಟಿಷ್ಟಲ್ಲ. ಫೈನಲಿ ಇಷ್ಟು ದಿನ ನಾವು ಕಾತ್ರೆಯಿಂದ ಕಾದಿದ್ದ ಆ ಒಂದು ಗಳಿಗೆ ಬಂದೇ ಬಿಡ್ತು. ಸಾವಿನ ದವಡಿಯಲ್ಲಿದ್ದ ರಾಮಾಚಾರಿ ಬದುಕಿ ಬಂದೇ ಬಿಟ್ಟ. ಅದ್ರ ಜೊತೆಗೆ ಈ ಕಡೆ ಜಾನಕಿ ಮತ್ತೆ ಶ್ರುತಿಗೆ ಅವರ ಮಗನ ಸುಳಿವು ಸಿಗ್ತಾ ಇದೆ. ಆ ಒಂದು ಪೇಪರ್ ಅವ್ರ ಮನೇಲಿ ಸಿಕ್ತಿದ್ದಾಗೆ ಹಾಗಿದ್ರೆ ಕಿಟ್ಟಿ ಮನೆಗೆ ಬಂದಿದ್ದ ಅಂತ ಹೇಳಿ ಅನ್ನಿಸ್ತದೆ. Because ಅವರೇ ಪ್ರಕಟ ಮಾಡಿದ 22 ವರ್ಷಗಳ ಹಿಂದಿನ ಪೇಪರ್ ಅವ್ರ ಕೈ ಸೇರಿದೆ. ಹಾಗಿದ್ರೆ ಯಾವಾಗ ಬಂದಿದ್ದ ಕಿಟ್ಟಿ ನಮ್ಮ ಮನೆಗ ಅಂತ ಹೇಳಿ ಅನ್ಕೋತಿದ್ದಾರೆ. ಹಾಗಿದ್ರೆ ಫೈನಲಿ ಎಲ್ಲಾ ಸತ್ಯ ಕೂಡ ರಿವೀಲ್ ಆಗೋ ಸಮಯ ಬಂದೇ ಬಿಡ್ತು. ಮುಂದೇನಾಗತ್ತೆ, ಹೇಗಾಗತ್ತೆ ತಿಳ್ಕೊಬೇಕು ಅಂತ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದಂತೂ ಯಾವುದೇ ಕಾರಣಕ್ಕೂ ಮರಿಬೇಡಿ.